ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇನ್ನೊಂದು ವಾರ ಇದೆ, ಗಣಪತಿ ಹಬ್ಬ ಬರ್ತಾ ಇದೆ. ಗೌರಿ ಗಣಪತಿ ಹಬ್ಬಕ್ಕೆ ವಿಶೇಷವಾದ ಖಾದ್ಯಗಳನ್ನು ಎಲ್ಲರೂ ಮಾಡ್ಕೋತಿರ್ತೀರಾ, ಮೋದಕ, ಕರ್ಜಿಕಾಯಿ. ಹಾಗೆ ಊಟಕ್ಕೆ ನಾವು ಪಕ್ಕದಲ್ಲಿ ಎಲೆಗೆ ಬಡಿಸುವಂತಹ ರುಚಿಕರವಾದ, ಆರೋಗ್ಯಕರವಾದ, ಬಾಯಿ ಚಪ್ಪರಿಸಿಕೊಂಡು ತಿನ್ನುವಂಥ ಒಂದು ಮಸಾಲೆ ಚಿತ್ರಾನ್ನದೊಂದಿಗೆ ನಾನು ಬಂದಿದ್ದೀನಿ. ಇದಕ್ಕೆ ಮಸಾಲೆ ಚಿತ್ರಾನ್ನ ಅಥವಾ ಹೊರಳು ಚಿತ್ರಾನ್ನ ಅಥವಾ ಕಾಯಿ ಸಾಸಿವೆ ಚಿತ್ರಾನ್ನ, ಈ ಥರ ಮೂರು ವಿಧಾನದಲ್ಲಿ ಕರೀತಾರೆ. ಈ ಹಿಂದೆ ಒಂದು ನಾನು ವಿಧಾನದಲ್ಲಿ ಕಾಯಿ ಸಾಸಿವೆ ಚಿತ್ರಾನ್ನವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೆ. ಒಳ್ಳೆ ವ್ಯೂಸ್ ಬಂದಿತ್ತು, ನಿಮ್ಮ ಸಪೋರ್ಟ್ ಸಿಕ್ಕಿತ್ತು. ಇವತ್ತು ಮತ್ತೊಂದು ವಿಧಾನದಲ್ಲಿ ನಾನು ಕಾಯಿ ಸಾಸಿವೆ ಚಿತ್ರಾನ್ನವನ್ನು ಮಾಡ್ಕೊಂಡು ಬಂದಿದ್ದೀನಿ. ಬಹಳ ಸಾಂಪ್ರದಾಯಿಕವಾದದ್ದು. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಏನನ್ನು ಉಪಯೋಗಿಸಲ್ಲ. ದಯಮಾಡಿ ಹಬ್ಬಕ್ಕೆ ನೀವು ಇದನ್ನು ಮಾಡ್ಕೊಳ್ಳಿ, ಎಲ್ಲರೂ ಮನೆ ಮಂದಿ ಎಲ್ಲ ಖುಷಿಯಿಂದ ತಿಂತಾರೆ. ಹಾಗೆ ಮರೆಯದೆ ನಿಮಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪಿ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಬನ್ನಿ, ತಡಯಾತಕ್ಕೆ ರುಚಿಕರವಾದ ಬಾಯಿ ಚಪ್ಪರಿಸಿಕೊಂಡು ತಿನ್ನುವಂಥ ಈ ಮಸಾಲೆ ಚಿತ್ರಾನ್ನ ಅಥವಾ ಕಾಯಿ ಸಾಸಿವೆ ಚಿತ್ರಾನ್ನವನ್ನು ಮಾಡೋ ವಿಧಾನ ನೋಡೋಣ. ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ಒಂದು ದೊಡ್ಡ ಹೋಳು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹುಳಿ ಇಟ್ಕೊಂಡಿದ್ದೀನಿ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನು ಸಾಸಿವೆ, ಸಾರಿ 1.25 ಸ್ಪೂನು ಸಾಸಿವೆ, 1.5 ಸ್ಪೂನ್ ಜೀರಿಗೆ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡಿಗೆ ಅರಿಶಿನ. ಇಲ್ಲಿ ನಿಂಬೆ ಹಣ್ಣನ್ನು ಬಳಸಲ್ಲ, ಹುಣಸೆ ಹುಳಿಯನ್ನೇ ಹಾಕೋಬೇಕು. ಸಾಂಪ್ರದಾಯಿಕ ಶೈಲಿಯಲ್ಲಿ ಆಗಿರೋದ್ರಿಂದ ಇದನ್ನು ನಾವು ಹುಣಸೆ ಹುಳಿಯಲ್ಲಿ ಹಾಕಿ ನಾವು ಮಾಡ್ತೀವಿ. ನಿಂಬೆ ಹಣ್ಣನ್ನು ಕೆಲವರು ಬಳಸ್ತಾರೆ, ಬಟ್ ಹುಣಸೆ ಹುಳಿ ಹಾಕ್ಕೊಂಡ್ರೆ ಚೆನ್ನಾಗಿ. ಸ್ನೇಹಿತರೆ ನೋಡಿ, ಎಲ್ಲವನ್ನು ಜಾರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹುಣಸೆ ಹಣ್ಣನ್ನು ಬೇಕಾದ್ರೂ ನೀವು ಸಿಪ್ಪೆ ನಾರು ಎಲ್ಲ ತೆಗೆದು ಹಾಕ್ಕೋಬೋದು, ಬೀಜಗಳನ್ನೆಲ್ಲ ತೆಗೆದು. ನಾನಿಲ್ಲಿ ಹುಣಸೆ ಹಣ್ಣಿನ ರಸವನ್ನೇ ಕಿವುಚಿ ನಮ್ಮ ಮನೆಗೆ ರುಚಿಗೆ ಅನುಗುಣವಾಗಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೋಡಿ, ನಾವು ಕಾಯಿ ಚಟ್ನಿ ಮಾಡ್ಕೋತೀವಲ್ಲ, ಆ ವಿಧಾನದಲ್ಲಿ ನಾನು ಆ ಹದಕ್ಕೆ ರುಬ್ಕೊಂಡ್ಬಂದಿದ್ದೀನಿ. ಈ ರೀತಿ ರುಬ್ಕೊಂಡ್ರೆ ಸಾಕು. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಕರೆಕ್ಟಾಗಿದೆ. ನಾನು ರುಚಿ ನೋಡಿದೆ. ನಾನು ತೋರಿಸಿರೋ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಪಾವು ಅಕ್ಕಿಯ ಅನ್ನಕ್ಕೆ ನೀವು ಮಾಡ್ಕೊತೀರೋ ಚಿತ್ರಾನ್ನವನ್ನು ಅಷ್ಟು ಕ್ವಾಂಟಿಟಿಯನ್ನು ನೀವು ತಗೊಂಡು ರುಬ್ಕೊಂಡ್ರೆ ಸಾಕು.
ಸ್ನೇಹಿತರೆ, ಈಗ ಒಗ್ಗರಣೆಗೆ ನಾನಿಲ್ಲಿ ಒಗ್ಗರಣೆಗೆ ಏನೇನು ತೊಗೊಂಡಿದ್ದೀನಿ ಅಂತಂದರೆ ಸಾಸಿವೆ, ಜೀರಿಗೆ, 2 ಸ್ಪೂನು ಎಳ್ಳು. ನಾನು ಪ್ರತಿಯೊಂದಕ್ಕೂ ಎಳ್ಳನ್ನು ಉಪಯೋಗಿಸ್ತೀನಿ, ಯಾಕೆಂದರೆ ಆರೋಗ್ಯಕರವಾದದ್ದು, ಅತಿಯಾದ ಕ್ಯಾಲ್ಶಿಯಂ ಇರುತ್ತೆ. ವಯಸ್ಸಾಗ್ತಾ ಆಗ್ತಾ ಮೂಳೆ ಸವಿಯೋದು, ಮೂಳೆ ನೋವು, ಮಂಡಿ ನೋವು ಎಲ್ಲ ಬರೋದ್ರಿಂದ ನಾವು ಆವಾಗ ಆವಾಗ ಚಿತ್ರಾನ್ನಗಳಿಗೆ ಎಲ್ಲದಕ್ಕೂ ಈ ಎಳ್ಳನ್ನು ಉಪಯೋಗಿಸಿ. ಮತ್ತು 2 ಸ್ಪೂನು ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆ. ಕಡಲೆಕಾಯಿ ಎಣ್ಣೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ನಾನು ಒಗ್ಗರಣೆಗೆ ಬಳಸ್ಕೊತಾ ಇರೋದು. ನೋಡಿ ಸ್ನೇಹಿತರೆ, ಸ್ವಲ್ಪ ದಪ್ಪ ತಳದ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. 4ರಿಂದ 5 ಸ್ಪೂನು ಕ್ರಿಯಾ ಫುಡ್ಸ್ ಅವರ ಕಡಲೆಕಾಯಿ ಎಣ್ಣೆ ಹಾಕೋತಾ ಇದ್ದೀನಿ, ಗಾಣದಿಂದ ತೆಗೆದಿರೋದು. ಈಗ ಸ್ಟೌವನ್ನು ಆನ್ ಮಾಡಿಕೊಂಡು ಅದನ್ನು ಬಿಸಿಯಾಗೋಕ್ಕೆ ಬಿಡ್ತೀನಿ. ಸ್ನೇಹಿತರೆ ನೋಡಿ, ಎಣ್ಣೆ ಬಿಸಿ ಆಗ್ತಾ ಬಂದಿದೆ. ಈಗ ಸಾಸಿವೆ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ ಸಂಪೂರ್ಣವಾಗಿ. ಸಂಪೂರ್ಣ ಸಿಡಿದಾಗಿದೆ ನೋಡಿ. ಈಗ ನಾನು ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ನಾನು 2 ಸ್ಪೂನ್ ತಗೊಂಡಿದ್ದೀನಿ, ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ ಹಾಕೊಳ್ಳಿ. ಸ್ನೇಹಿತರೆ ನೋಡಿ, ಇದೆಲ್ಲ ಬಾಡ್ ಬಂತು. ಈಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಹಿಂಬದಿನೇ ನಾನು ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿ. ಒಣಮೆಣಸಿನ್ಕಾಯಿ ಇಲ್ಲ ಅಂದರೆ ಒಗ್ಗರಣೆ ಸಂಪೂರ್ಣ ಆಗೋದೇ ಇಲ್ಲ. ಆದ್ದರಿಂದ ಸಾಂಪ್ರದಾಯಿಕವಾಗಿ ಮಾಡುವಂತಹ ಪ್ರತಿಯೊಂದು ಅನ್ನಗಳಿಗೂ, ಚಿತ್ರಾನ್ನಗಳಿಗೆ ನಾವು ಒಣಮೆಣಸಿನ್ಕಾಯನ್ನು ಹಾಕ್ಕೊಳ್ಳೇಬೇಕು. ಈಗ ಇದನ್ನೆಲ್ಲ ನಾವು ಬಾಡಿಸ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಸಂಪೂರ್ಣವಾಗಿ ಬಾಡಿ ಬಂದಿದೆ. ಈಗ ಕರಿಬೇವನ್ನು ಹಾಕ್ಕೊಳ್ಳೋಣ. ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ನೋಡಿ, ಈಗೆಲ್ಲ ಬಾಡಿ ಬಂದಿದೆ. ಈಗ ನಾವು ರುಬ್ಬಿಟ್ಟು ಇಟ್ಕೊಂಡಿರ್ತಕ್ಕಂಥ ಮಸಾಲೆಯನ್ನು ನಿಧಾನಕ್ಕೆ ಹಾಕ್ಕೊಳ್ಳೋಣ. ಈ ಸಮಯದಲ್ಲಿ ಸ್ಟವ್ ಲೋ ಫ್ಲೇಮಲ್ಲಿರಬೇಕು, ಇಲ್ಲಾಂದರೆ ಎಣ್ಣೆ ಸಿಡಿದು ಬಿಡೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಿಧಾನವಾಗಿ ಸಂಪೂರ್ಣವಾಗಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಯಾವುದೇ ತರಹದ ಮತ್ತೆ ಜಾರನ್ನು ತೊಳೆದು ನೀರನ್ನು ಬಳಸ್ತಾ ಇಲ್ಲ. ನಾನೇನು ರುಬ್ಕೊಂಡಿದ್ದೇನೋ ಅದಷ್ಟನ್ನೇ ಮಾತ್ರ ಸಂಪೂರ್ಣ ಹಾಕ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ಮೀಡಿಯಮಿಂದ ಲೋ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ಇದನ್ನು ನಾವು ಬಾಡಿಸ್ಕೊಳ್ಳೋಣ. ನೀವು 8 ದಿನದಿಂದ 10 ದಿನದವರೆಗೆ ನೀವು ಫ್ರಿಡ್ಜಲ್ಲಿ ಇಟ್ಕೋತೀನಿ ಅಂದರೆ ಇದು ಸಂಪೂರ್ಣ ನಾವು ಹಾಕ್ಕೊಂಡಿರ್ತಕ್ಕಂಥ ಎಣ್ಣೆ ಮತ್ತು ತೆಂಗಿನಕಾಯಲ್ಲಿರೋ ಎಣ್ಣೆ ಎರಡನ್ನೂ ಬಿಡ್ತಾ ಬರುತ್ತೆ. ಅಲ್ಲಿವರೆಗೂ ನೀವು ಬಾಡಿಸ್ಕೊಂಡ್ರೆ 8ರಿಂದ 10 ದಿನಗಳವರೆಗೆ ನೀವು ಫ್ರಿಡ್ಜಲ್ಲಿ ಇಟ್ಕೊಂಡು ನೀವು ಇದನ್ನು ಉಪಯೋಗಿಸ್ಬೋದು. ನಾನು ಇವತ್ತೇ ಸಂಪೂರ್ಣ ಮುಗಿಸ್ಕೋತಾ ಇರೋದ್ರಿಂದ ನಾನು ಕೇವಲ ಒಂದು ಕುದಿ ಬಂದರೆ ಸಾಕು, ನಾನು ತೆಗೆದು ಬಿಡ್ತಾ ಇದ್ದೀನಿ. ನೋಡಿ, ಹೇಳಿದ್ದೀನಿ, ನಿಮಗೆ ಹೆಚ್ಚಿಗೆ ದಿನ ಇಟ್ಕೋಬೇಕು ಅಂದರೆ 8ರಿಂದ 10 ದಿನ ಇಟ್ಕೋಬೇಕು ಅಂದರೆ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬಾಡಿಸ್ಕೊಳ್ಳಿ. ನೀವು ಅವತ್ತೇ ಉಪಯೋಗಿಸ್ಕೊಂಡ್ಬಿಡ್ತೀನಿ ಸಂಪೂರ್ಣ ಅಂದರೆ ಆ ಕ್ಷಣಕ್ಕೆ ಒಂದು ಕುದಿ ಬಂದರೆ ಸಾಕು. ನೋಡಿ ಸ್ನೇಹಿತರೆ, ಒಂದು ಕುದಿ ಬಂದಿದೆ, ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಇಂಗನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ಬಾಣಲೆಯನ್ನು ಕೆಳಗಡೆ ಇಳಿಸ್ಕೊತೀನಿ.
ಸ್ನೇಹಿತರೆ, ನೋಡಿ ಸ್ನೇಹಿತರೆ, 2 ಪಾವು ಅಕ್ಕಿ ಅನ್ನವನ್ನು ನಾನು ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದೆ. ಈಗ ತಣ್ಣಗಾಗಿದೆ. ಈಗ ನಾನು ಮಾಡ್ಕೊಂಡಿರ್ತಕ್ಕಂಥ ಈ ಗೊಜ್ಜನ್ನು ಸಂಪೂರ್ಣ ಹಾಕೋತಾ ಇದ್ದೀನಿ. ಸಂಪೂರ್ಣ ಬಳಸ್ಕೋತಾ ಇರೋದ್ರಿಂದ ನಾನು ಒಂದೇ ಕುದಿ ಬರೆಸ್ಕೊಂಡಿರೋದು ನೋಡಿ, ಸಂಪೂರ್ಣ ಬಳಸ್ಕೊಂಡಿದ್ದೀನಿ. ಈಗ ಈ ಅನ್ನವನ್ನೆಲ್ಲ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕೊನೆಯಲ್ಲಿ ಅಲಂಕಾರಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಹಬ್ಬ ಹರಿದಿನಗಳಿಗೆ ಹೇಳಿ ಮಾಡಿಸಿದಂಥದ್ದು ಈ ಕಾಯಿ ಸಾಸಿವೆ ಚಿತ್ರಾನ್ನ. ಒಮ್ಮೆ ಮಾಡಿ ನೋಡಿ, ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ನಾನು ನಾಡಿದ್ದು ಸಿಗ್ತೀನಿ. Take care, bye, see you. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಗಣೇಶ. ನಮಸ್ಕಾರಗಳು.